ಒಂದು 70,000 ಕೊಟ್ಬಿಡೋಣ ಸರ್ ಇದು.
70,000ಕ್ಕೆ ಜೆನ್ನು.
70,000ಕ್ಕೆ ಕೊಟ್ಟು ಸರ್. ನಮ್ಮ A1 auto consultant ಬನ್ನಿ ಸರ್. ದೀಪಾವಳಿ ಇನ್ನೂ ದೂರ ಇದೆ, ಪಟಾಕಿ ಹೊಡೆಯುತ್ತೆ ಪ್ರೈಸಲ್ಲಿ ಕೊಡ್ತೀನಿ ಸರ್ ನಿಮಗೆ. ವೆಹಿಕಲ್ ಚೆನ್ನಾಗಿದ್ರೆ ಆರಾಮಾಗಿ ಜೀರೋ ಡೌನ್ ಪೇಮೆಂಟಲ್ಲಿ ಮಾಡ್ಕೊಡ್ತೀನಿ.
ನಾವು ಹೇಳೋದು ಬೇಡ ಸರ್, ನೀವು ಹೇಳ್ಬಿಡಿ ಸರ್, ಅದೇ ಬೆಸ್ಟು.
ಜಸ್ಟ್ 3.25 ಲಕ್ಷ ಕೊಡ್ತೀನಿ ಸರ್ ಇದು.
3.25 ಲಕ್ಷಕ್ಕೆ ಡಸ್ಟರು,
3 ಲಕ್ಷ, 3.25, 2.5 ಲಕ್ಷ ಕೊಟ್ಬಿಡೋಣ ಸರ್ ಇದು.
2010 ಮಾಡಲ್ ಡೀಸೆಲ್, ಅದು ಕೂಡ ಎರ್ಟಿಗಾ.
ಹೌದು, ಡೀಸೆಲ್
ಎರ್ಟಿಗಾ ಇದು ಅಡ್ಡ ಅಂತಲೇ ಹೇಳ್ಬೋದು, ಯಾಕಂದ್ರೆ ನಿಮಗೆ ಮೂರು ಗಾಡಿ ಎರ್ಟಿಗಾ ಇರುತ್ತೆ.
FC fresh fresh ಎಲ್ಲ ಫ್ರೆಶ್ ಫ್ರೆಶ್ ಆಗಿದೆ ನಿಮಗೆ.
ಹ್ಞೂ
ಜಸ್ಟ್ ನಿಮಗೆ 2,20,000 ಕೊಡ್ತೀನಿ ಸರ್.
ಓಕೆ,
ಜಸ್ಟ್ ನಿಮಗೆ 2,45,000 ಕೋಟ್ ಮಾಡೋದಿರೋದು. ನಿಮ್ಮ ಚಾನೆಲ್ ಕಡೆ ನಿಮಗೆ 2,20,000 ಕೊಡ್ತೀನಿ ಸರ್ ಇದು.
2,20,000ಕ್ಕೆ, 275ಗೆ.
275 ಮಾಡ್ಕೊಡ್ತೀನಿ ಸರ್ ಇದು. 270,
ಈಗ ನಿಮ್ಗೆ ಏನು ತೋರಿಸ್ತಾ ಇದೀವಿ, ಇದು ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡ್ ಗಾಡಿ. ಇನೋವಾ ಕ್ರಿಸ್ಟಾ ಕೂಡ ಇರುತ್ತೆ, ಜೊತೆಗೆ ಫಾರ್ಚುನರ್ ಕೂಡ ಇರುತ್ತೆ. 3,10,000ಗೆ ಡೌನ್ ಪೇಮೆಂಟ್.
3,10,000 ಮಾಡ್ಕೊಡ್ತೀನಿ.
ಓಕೆ, ನಾನೇ ಎದ್ರುಕೊಬಿಟ್ಟೆ ಸರ್.
<laughs> 165 ಮಾಡ್ಕೊಡೋಣ ಬನ್ನಿ.
165, 1,65,000ಕ್ಕೆ.
3,75,000. ನಿಮ್ಮ ಚಾನೆಲ್ ಕಡೆಯಿಂದ ನಿಮಗೆ 3,45,000 40 ಮಾಡ್ಕೊಡ್ತೀನಿ ಸರ್. ಮಾರ್ಕೆಟ್ ಪ್ರಕಾರ ನಿಮಗೆ 7,50,000 ಮಾರ್ಕೆಟ್ ಪ್ರಕಾರ ಓಡ್ತಾ ಇದೆ ನಿಮಗೆ. ನಮ್ಮ ಜಸ್ಟ್ ನಿಮ್ಮ ಚಾನೆಲ್ ಕಡೆಯಿಂದ ನಿಮಗೆ 6,80,000 ಮಾಡ್ಕೊಡ್ತೀನಿ. ಪ್ರೈಸ್ ಕೋಟ್ ಮಾಡ್ತಾರೆ ನಿಮಗೆ 7,75,000. ನಿಮ್ಮ ಚಾನೆಲ್ ಕಡೆ ನಮಗೆ 7.25 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್. 5 ಲ್ಯಾಕ್ ಮಾಡ್ಕೊಡ್ತೀನಿ ಸರ್ ಇದು.
5 ಲ್ಯಾಕ್ಗೆ, ಇದು ಕೂಡ 14 ಮಾಡಲ್ ಬೇರೆ ಅಲ್ಲ.
ಮುಂದೆ 14 ಮಾಡಲ್ ಸರ್, 2010 ಕೊಡ್ತಾವ್ರೆ ನಿಮಗೆ 3 ಲಕ್ಷಕ್ಕೆ.
ಓಕೆ,
ನಮ್ಮ ಆಫೀಸಲ್ಲಿ ನಿಮಗೆ, ನಮ್ಮ ಶೋರೂಮಲ್ಲಿ 3 ಲಕ್ಷಕ್ಕೆ 14 ಮಾಡಲ್ ಕೊಡ್ತೀನಿ ಸರ್. ಇಷ್ಟ ಇದು ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ನಿಮಗೆ 275 ಮಾಡ್ಕೊಡ್ತೀನಿ ಸರ್.
275ಗೆ.
ಡಿಸೈರ್ ತೊಗೊಳಕ್ ಹೋದ್ರು ನಿಮಗೆ 4.5 ಲಕ್ಷ ಬೇಕು.
ಓಕೆ,
ನಾನು ಜಸ್ಟ್ ನಿಮಗೆ 375 ಮಾಡ್ಕೊಡ್ತೀನಿ ಸರ್ ಇದು.
ನಿಮಗೋಸ್ಕರ ಇವತ್ತು ಕಡಿಮೆ ಪ್ರೈಸಲ್ಲಿ ಕಾರ್ಗಳು ಕೊಡುವಂಥ ಶೋರೂಮ್ ಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು A1 Auto Consultant. ಇದು ಬಂದು ನಿಮಗೆ Bengaluru ಲ್ಲಿ ಇರುತ್ತೆ ಸರ್. ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ನಮ್ಮ ಲೊಕೇಟೆಡ್ ಆಗಿರೋದು Chandra Layout, ನಿಮಗೆ ಗಣಪತಿ ಸರ್ಕಲ್ ಇದೆ.
ಹ್ಞೂ ಓಕೆ
ಅದು ಗೊತ್ತಾಗಿಲ್ಲ ಅಂದ್ರೆ ನಿಮಗೆ ವಾಟರ್ ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕ್ ಬ್ಯಾಕ್ ಸೈಡೇ ಬರುತ್ತೆ ಸರ್. ಮೇನ್ ರೋಡಲ್ಲೇ ಇದೆ ನಮ್ಮ ಆಫೀಸು.
ಓಕೆ, ಇಲ್ಲಾಂದ್ರೂ ಗೂಗಲಲ್ಲಿ ಹಾಕೊಂಡ್ರು ಬಂದ್ಬಿಡುತ್ತೆ.
ಖಂಡಿತ ಖಂಡಿತ ಬಂದ್ಬಿಡುತ್ತೆ ಸರ್.
ಎಷ್ಟಿದೆ ಸರ್ ಕಾರ್ಗಳು ಇವತ್ತು?
ನಮ್ಮ ಹತ್ರ ಸ್ಟಾಕ್ ನಮ್ಮ ಹತ್ರ 25 to 30 vehicle ಇದೆ.
ಹ್ಞೂ
ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 70ಯಿಂದ ನೀವು ಹಿಡ್ದು ನಿಮಗೆ 16 ಲಕ್ಷವರೆಗೂ ಇದೆ. ಹಾಂ, ಹೌದು ಹೌದು ಹೌದು.
70,000ದಿಂದ 16 ಲಕ್ಷದವರೆಗೂ ಕೂಡ. ಎಂಥ ಪ್ರೈಸಲ್ಲಿ ಇರುತ್ತೆ ಸರ್?
ನಮ್ಮ ಹತ್ರ ರೀಸನೇಬಲ್ ರೇಟ್ ಸರ್ ಎಲ್ಲ ನಿಮಗೆ. ಎಲ್ಲ ನಿಮ್ಗೆ ಶೋರೂಮ್ ಟ್ರ್ಯಾಕ್ ವೆಹಿಕಲ್ ಎಲ್ಲ ಇರೋದು ನಮ್ಮ ಹತ್ರ.
ಓಕೆ, ಯಾವ ಮಾಡಲಿಂದ ಲೋನ್ ಆಗುತ್ತೆ ಸರ್?
ಹಾಂ ಸರ್, ನಮ್ಮ ಹತ್ರ 2008ಇಂದ ಮಾಡ್ಕೊಡ್ತೀವಿ ಸರ್ ಲೋನು.
2018ಇಂದನೇ.
2008, 9, 10, 11, 12, 13 ನಿಮಗೆ ಪ್ರೈವೇಟ್ ಲೋನ್ ಮಾಡ್ಕೊಡ್ತೀವಿ. ಸಿಬಿಲ್ ಚೆನ್ನಾಗಿರ್ಬೇಕು, ಲೋಕಲ್ ಅಡ್ರೆಸ್ ಇರ್ಬೇಕು ನಮ್ಮ ಹತ್ರ.
ಲೋಕಲ್ ಲೈಟ್ಸ್ ಇರಬೇಕು.
ಹೌದು, 14 ಅಂದರೆ ನಿಮಗೆ ಇಡೀ ಕರ್ನಾಟಕ ಎಲ್ಲ ಮಾಡ್ಕೊಡ್ತೀವಿ ನಾವು, ಬ್ಯಾಂಕ್ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಇನ್ನು ಮಿಕ್ಕಿದೆಲ್ಲ ಆಲ್ ಓವರ್ ಕರ್ನಾಟಕ ಆಗುತ್ತೆ. ಹ್ಞೂ ಸರಿ ಸರ್, ಈಗ ಒನ್ ಬೈ ಒನ್ ಡೀಟೇಲ್ ಕೊಟ್ಬಿಡೋಣ ನಿಮ್ಮ ಹತ್ರ ಯಾವ್ದು ಕಾರ್ ಇದೆ ಅಂತ.
ಖಂಡಿತ ಬನ್ನಿ ಸರ್. ಹೌದು
ಓಕೆ, ಮಾರುತಿ ಸುಜುಕಿ ಸ್ವಿಫ್ಟು. ಸೊ ನೀವು ನೋಡ್ತಾ ಇರ್ಬೋದು ವೈಟ್ ಕಲರ್ ವೆಹಿಕಲ್ ಇರುತ್ತೆ ಸರ್. ಡೀಟೇಲ್ ಸರ್ ಇದು?
ಸರ್, ಡೀಟೇಲ್ ಬಂದ್ಬಿಟ್ಟು ನಿಮಗೆ 2021 ಮಾಡಲು ಇದು, ಸಿಂಗಲ್ ಓನರ್, ಜಸ್ಟ್ ನಿಮಗೆ 44,000 ಓಡಿದೆ. ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಆಟೋಮೆಟಿಕ್ ಇದು.
ಆಟೋಮೆಟಿಕ್.
ಹೌದು ಹೌದು.
ಓಕೆ,
ಈಗ ಪ್ರೈಸ್ ಕೋಟ್ ಮಾಡ್ತಾ ಇರೋದು 6,50,000. ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ಒಂದು 625 ಮಾಡ್ಕೊಡ್ತೀನಿ ಸರ್ ಇದು.
625, 6,25,000ಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಇದು ಆರಾಮಾಗಿ ಜೀರೋ ಡೌನ್ ಪೇಮೆಂಟ್ ಆಗುತ್ತೆ ಸರ್ ನಿಮಗೆ ಇದು. ಜೀರೋ ಡೌನ್ ಪೇಮೆಂಟ್ ಆಗುತ್ತೆ ನಿಮಗೆ.
ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ ಈ ಗಾಡಿ.
ಸಿಬಿಲ್ ಚೆನ್ನಾಗಿದ್ರೆ ಆರಾಮಾಗಿ ಜೀರೋ ಡೌನ್ ಪೇಮೆಂಟಲ್ಲಿ ಮಾಡ್ಕೊಡ್ತೀನಿ.
ಓಕೆ, ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ನಿಮಗೆ ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ.
ಇಲ್ಲ ಅಂದರೆ ನಿಮಗೆ ಕೆಲವೊಂದು ಡೌನ್ ಪೇಮೆಂಟು ಕೂಡ ಇರುತ್ತೆ. ಅದು ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಡಿಪೆಂಡ್ ಇರುತ್ತೆ. ಇಷ್ಟು ಮಾತ್ರ ಅಲ್ಲ, ಸೊ ನೀವು ನೋಡ್ತಾ ಬೋದು ಇಲ್ಲೆಲ್ಲನೂ ಕೂಡ ಫುಲ್ ಲೈನ್ ಗಾಡಿಗಳು ನಿಲ್ಸಿದ್ದಾರೆ. ಸೊ ಒನ್ ಬೈ ಒನ್ ಡೀಟೇಲ್ಸ್ ನಾವೀಗ ತಿಳಿಸ್ಕೊಡ್ತೀವಿ. ಮಾರುತಿ ಸುಜುಕಿ ಈಕೋ, ಅದು ಕೂಡ 5 seater with AC. 5 seater ಇರೋದನ್ನ ಇವರು 7 ಸೀಟರ್ ಮಾಡಿದ್ದಾರೆ, ವಿತ್ AC ಕೂಡ ಇರುತ್ತೆ. Mileage as usual 16+ expect ಮಾಡ್ಬೋದು. ಸರ್, ಡೀಟೇಲ್ ಇದ್ರದ್ದು?
ಸರ್, ಡೀಟೇಲ್ ಬಂದ್ಬಿಟ್ಟು 2010 ಮಾಡಲ್ ಇದು. FC fresh, insurance fresh ಎಲ್ಲ ಮಾಡ್ಕೊಡ್ತೀನಿ ನಿಮಗೆ.
ಓಕೆ,
ಜಸ್ಟ್ ನಿಮಗೆ 2,45,000 ಕೋಟ್ ಮಾಡೋದಿರೋದು. ನಿಮ್ಮ ಚಾನಲ್ ಕಡೆ ನಿಮಗೆ 2,20,000 ಕೊಡ್ತೀನಿ ಸರ್ ಇದು.
2,20,000ಕ್ಕೆ, 2,20,000ಗೆ ನಿಮ್ಗೆ ಈಕೋ ಕೂಡ ಸಿಗುತ್ತೆ.
ಖಂಡಿತ.
ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಸ್ವಿಫ್ಟ್ ಕೂಡ ಇರುತ್ತೆ. K 51 Bangalore state vehicle. ಇದು ಬಂದು ನಿಮಗೆ Swift Dzire petrol, all four power window, power steering, AC system with alloy wheels ಜೊತೆ ಬರುವಂಥ ಟಾಪ್ ಎಂಡು. ನಿಮಗೆ ಸ್ಟೇರಿಂಗಲ್ಲಿ mount control, dual air bag, ಅಂದರೆ ಎರಡು ಗಾಳಿ ಚೀಲ, ಜೊತೆಗೆ ABS ಕೂಡ ಬರುತ್ತೆ. ಮೈಲೇಜ್ ನಿಮಗೆ ಗೊತ್ತಿರುತ್ತೆ, ಆಸ್ ಯೂಶುವಲ್ 16+ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಟೇಲ್ ಸರ್ ಇದು?
ಸರ್, 2012 ಮಾಡಲು ZX ಇದು. ನಿಮಗೆ ಪ್ರೈಸ್ ಕೋಟ್ ಮಾಡ್ತಾ 3,75,000. ನಿಮ್ಮ ಚಾನಲ್ ಕಡೆ 3,45,000 40 ಮಾಡ್ಕೊಡ್ತೀನಿ ಸರ್.
345ಗೆ.
ಹೌದು, 340 ಮಾಡ್ಕೊಡ್ತೀನಿ ಖಂಡಿತ.
ಓಕೆ, 340ಗೆ, 3,40,000ಕ್ಕೆ ಸ್ವಿಫ್ಟ್ ಡಿಸೈರ್, ಅದು ಕೂಡ ZX ಅಂದರೆ fully top end petrol variant ಸಿಗುತ್ತೆ.
ಹೌದು
ಸೊ ಬೇಕು ಅನ್ನೋ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ XUV 500 K 13 ಅಂದರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ಸೊ ನೀವು ನೋಡ್ತಾ ಇರ್ಬೋದು, alloy wheels, air bag, ABS ಪ್ರತಿಯೊಂದು ಕೂಡ ಇರುವಂಥದ್ದು. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಇದು ಬಂದು W8 back wiper with defogger ಜೊತೆ ಬರುವಂಥ ಗಾಡಿ. ಮೈಲೇಜ್ 12-13 ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಸರ್ ಇದು?
ಸರ್, 2015 ಮಾಡಲ್ ಸರ್ ಇದು. ಸೆಕೆಂಡ್ ಓನರ್ ಆಗಿದೆ ನಿಮಗೆ.
ಹಾಂ ಹಾಂ
ಸರ್, ಮಾರ್ಕೆಟ್ ಪ್ರಕಾರ ನಿಮಗೆ 7,50,000 ಮಾರ್ಕೆಟ್ ಪ್ರಕಾರ ಓಡ್ತಾ ಇದೆ ನಿಮಗೆ. ನಮ್ ಜಸ್ಟ್ ನಿಮ್ಮ ಚಾನಲ್ ಕಡೆಯಿಂದ ನಿಮಗೆ 6,80,000 ಮಾಡ್ಕೊಡ್ತೀನಿ ಸರ್ ಇದು.
6,80,000ಕ್ಕೆ.
15 model, second owner.
Okay, down payment ಎಲ್ಲ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಸರ್, ಆರಾಮಾಗಿ ನಿಮಗೆ ಒಂದು 1 ಲಕ್ಷ ಮಾಡಿದ್ರೆ ಮಾಡ್ಕೊಡ್ತೀವಿ ಸರ್.
1 ಲಕ್ಷ ಡೌನ್ ಪೇಮೆಂಟಲ್ಲಿ.
ಆರಾಮಾಗಿ ಆರಾಮಾಗಿ.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ XUV 500, ಅದು ಕೂಡ W8 variant. So ಇದು ಕೂಡ ಸಿಗುತ್ತೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ಈಗ ನಿಮ್ಗೆ ಏನು ತೋರಿಸ್ತಾ ಇದೀವಿ, ಇದು ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡ್ ಗಾಡಿ. ಇನೋವಾ ಕ್ರಿಸ್ಟಾ ಕೂಡ ಇರುತ್ತೆ, ಜೊತೆಗೆ ಫಾರ್ಚುನರ್ ಕೂಡ ಇರುತ್ತೆ. ಎರಡರಲ್ಲಿ ಯಾವ್ದು ಗಾಡಿ ಬೇಕು ನೀವು ಖಂಡಿತವಾಗಿ ನೀವು ಪ್ರಿಫರ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಈಗ ಇನೋವಾ ಕ್ರಿಸ್ಟಾ ಬಗ್ಗೆ ಸರ್ ಡೀಟೇಲ್ ಇದು?
ಸರ್, ಇದು 2017 ಮಾಡಲ್ ಸರ್ ಇದು.
ಓಕೆ,
ಜಸ್ಟ್ ನಿಮ್ಗೆ 15 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್ ಇದು. 15 ಲಕ್ಷಕ್ಕೆ ಮಾಡ್ಕೊಡ್ತೀನಿ ನಿಮ್ಗೆ ಸರ್.
15 ಲಕ್ಷಕ್ಕೆ. ಯಾವ ವೇರಿಯಂಟು ಸರ್ ಇದು?
ಇದು ಸ್ಪೋರ್ಟ್ಸ್ ಟೂರಿಸ್ಟ್ ಸ್ಪೋರ್ಟ್ಸ್ ಅಂತ ಬರುತ್ತೆ ನಿಮಗೆ. Full top end vehicle ಇದು.
Okay, top end vehicle.
Top end vehicle ನಿಮಗೆ.
Okay, loan sir ಇದಕ್ಕೆಲ್ಲ?
ಸರ್, ಲೋನ್ ಆರಾಮಾಗಿ ಆಗುತ್ತೆ ಸರ್. ನಿಮ್ಗೆ 2 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಎಲ್ಲ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, 750 ಎಬೋವ್ ಇರಬೇಕಾಗುತ್ತೆ.
ಸಿಬಿಲ್ ಚೆನ್ನಾಗಿದ್ರೆ ಆರಾಮಾಗಿ ಮಾಡ್ಕೊಡ್ತೀನಿ. 750 ಅಬೌವ್ ಇರ್ಬೇಕು ನಿಮಗೆ ಸಿಬಿಲ್.
ಸೊ ನೋಡಿದ್ರಲ್ಲ, ಇನೋವಾ ಕ್ರಿಸ್ಟಾ ಕೂಡ ಇರುತ್ತೆ. ಸೊ ಒಂದು ವೇಳೆ ಬೇಡ ಅಂದರೆ ಸೊ ನೀವು ನೋಡ್ತಾ ಇರ್ಬೋದು ಫಾರ್ಚುನರು, ಅದು ಕೂಡ ವೈಟ್ ಕಲರ್ ಗಾಡಿ, ಇದು ಕೂಡ ಬೆಂಗಳೂರದ K 01 registered vehicle. ಇದ್ರ ಬಗ್ಗೆ ಡೀಟೇಲ್ಸ್
ಸರ್, 2013 ಮಾಡಲು, ಸೆಕೆಂಡ್ ಓನರ್, ಎಲ್ಲ ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮಗೆ ಇದು. ಜಸ್ಟ್ ನಿಮ್ಗೆ 12 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್ ಇದು. 12 ಲಕ್ಷಕ್ಕೆ ಮಾಡ್ಕೊಡ್ತೀನಿ.
12 ಲಕ್ಷಕ್ಕೆ. ಓಕೆ, 12 ಲ್ಯಾಕ್ಸ್ಗೆ ನಿಮಗೆ ಫಾರ್ಚುನರ್ ಸಿಗುತ್ತೆ. 4x4 4x2 sir?
Two wheel drive sir ಇದು, 4x2.
2 wheel drive. Okay, two wheel drive ಇದು. ಸೊ ನೋಡಿ, ಲೋನು ಸರ್ ಇದಕ್ಕೆ?
ಲೋನ್ ಸ್ವಲ್ಪ ಜಾಸ್ತಿ ಆಗಲ್ಲ, ಸ್ವಲ್ಪ ಮಾಡಿಸ್ಕೊಡ್ತೀನಿ ಸರ್ ಇದು.
ಓಕೆ, ಕಡಿಮೆ ಆಗುತ್ತೆ.
13, ಹೌದು, ಕಡಿಮೆ ಆಗುತ್ತೆ.
Okay, so next sir?
ಸೊ ಈ ಗಾಡಿ ಬಗ್ಗೆ ಸರ್?
ಸೊ ಇದು ನೆಕ್ಸ್ಟ್ ಡಿಮ್ಯಾಂಡೆಡ್ ವೆಹಿಕಲ್ ಅಂತ ಹೇಳ್ಬೋದು ನಿಮಗೆ. ಕ್ರೆಟಾ ಡೀಸೆಲ್ 1.6 ಇದು SX top end.
Okay.
Sir, ಇದು ನಿಮ್ಗೆ 2016 ಮಾಡಲ್, ಸೆಕೆಂಡ್ ಓನರ್ ಆಗಿದೆ. 1 ಲಕ್ಷ ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮ್ಗೆ ಇದು. ಸರ್, ಪ್ರೈಸ್ ಕೋಟ್ ಮಾಡ್ತಾರೆ ನಿಮಗೆ 7,75,000. ನಿಮ್ಮ ಚಾನಲ್ ಕಡೆ ನಮಗೆ 7.25 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, 7,25,000.
ಹೌದು.
ಓಕೆ, ಲೋನು ಸರ್ ಇದಕ್ಕೆ?
ಇದು ಆರಾಮಾಗಿ ಆಗುತ್ತೆ ಸರ್ ನಿಮಗೆ. 1 ಲಕ್ಷ, 2 ಲಕ್ಷ ಡೌನ್ ಪೇಮೆಂಟ್ ಮಾಡೋದು ನಿಮಗೆ ಆರಾಮಾಗಿ, ಸಿಬಿಲ್ ಚೆನ್ನಾಗಿರೋ ಆರಾಮಾಗಿ ಮಾಡ್ಕೊಡ್ತೀನಿ.
ಓಕೆ, 1ರಿಂದ 2 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಏನಾದರೂ ಕ್ರೆಟಾ ಹುಡುಕ್ತಾ ಇದ್ರೆ ಅದು ಕೂಡ ಟಾಪ್ ಎಂಡ್, ನೀವು ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸೊ ಒಂದು ವೇಳೆ ಬೇಡ ಅಂದರೆ, ಸೊ ನೀವು ನೋಡ್ತಾ ಇರ್ಬೋದು, ಇನ್ನೂ ಬೇಜಾನ್ ಗಾಡಿಗಳಿರುತ್ತೆ. ಇದು ಸರ್ XUV 500, ಇದ್ರ ಬಗ್ಗೆ ಡೀಟೇಲು?
ಸರ್, ಇದು 2012 ಮಾಡಲು, ಸೆಕೆಂಡ್ ಓನರ್ ಆಗಿದೆ ನಿಮಗೆ. ಎಲ್ಲ ಶೋರೂಮ್ ಮೇಂಟೈನ್. ಜಸ್ಟ್ ನಿಮಗೆ 4,80,000 ಮಾಡ್ಕೊಡ್ತೀನಿ ಸರ್ ಇದು.
4,80,000ಕ್ಕೆ.
W8 top end variant ಇದು.
XUV 500 ಅದು ಕೂಡ ಅಂದರೆ ಕಡಿಮೆ ಪ್ರೈಸಲ್ಲಿ ನೀವೇನಾದರೂ ವಿತಿನ್ 5 ಲ್ಯಾಕ್ಸ್ ಒಳಗಡೆ ನೀವು XUV 500 ಬೇಕು ಅಂತ ಹುಡುಕ್ತಿದ್ರೆ, ಸೊ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಮೈಲೇಜ್ ನಿಮಗೆ ಗೊತ್ತಿರುತ್ತೆ, 12, 13, 14 ಈ ಥರ ನೀವು ಇದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟು, ಸೊ ನೀವು ನೋಡ್ತಾ ಇರ್ಬೋದು ರೆಡ್ ಕಲರ್ ವೆಹಿಕಲ್. ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲ್.
ಇದು ಚೆರಿ ರೆಡ್, ಇದು ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು ನಿಮಗೆ. ಬೊಲೆನೋ ಪೆಟ್ರೋಲ್ ವೇರಿಯಂಟ್ ಇದು.
ಹಾಂ ಹಾಂ ಓಕೆ, ಸಿಂಗಲ್ ಒನ್
ಸಿಂಗಲ್ ಓನರ್ ಗಾಡಿ ನಿಮಗೆ. ಜಸ್ಟ್ ನಿಮಗೆ 90,000 ಓಡಿದೆ, ಶೋರೂಮ್ ಮೇಂಟೈನ್ ನಿಮಗೆ. ಸರ್, ನಿಮಗೆ ಒಂದು 5 ಲ್ಯಾಕ್ ಮಾಡ್ಕೊಡ್ತೀನಿ ಸರ್ ಇದು.
5 ಲ್ಯಾಕ್ಗೆ.
ಮುಂದೆ ಮೊದಲಿ ನಿಮ್ಮ ಚಾನಲ್ ಕಡೆಯಿಂದ ಇನ್ನೂ ಒಂದು 10,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಯಾವ ಮಾಡಲ್ ಸರ್ ಇದು?
16 ಮಾಡಲ್ ಇದು.
ಓಕೆ, 2016ನೇ ಮಾಡಲ್ ಬಲೆನೋ. ಸೊ ಅದರಲ್ಲೂ ಕೂಡ
ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಎಲ್ಲ ಹಾಕ್ಸೋರೆ, ನಿಮ್ಗೆ ನೋಡ್ಬೋದು. ಗಾಡಿ ಎಕ್ಸಲೆಂಟ್ ಕಂಡೀಷನ್ ಇದೆ ನಿಮಗೆ.
ಓಕೆ, ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಡೌನ್ ಪೇಮೆಂಟ್ ಎಲ್ಲ ಸರ್ ಇದಕ್ಕೆಲ್ಲ ಕಡಿಮೆನೇನಾ?
ಕಡಿಮೆ ಸರ್, 1 ಲಕ್ಷ ಮಾಡಿದ್ರೆ ನಿಮಗೆ ಡೌನ್ ಪೇಮೆಂಟ್ ನಿಮಗೆ ಮಾಡಿಸ್ಕೊಡ್ತೀನಿ.
1 ಲಕ್ಷ ಡೌನ್ ಪೇಮೆಂಟಲ್ಲಿ.
ಸಿಬಿಲ್ ಚೆನ್ನಾಗಿರೋ ಒಂದು 50,000 ಕೊಟ್ಟರೆ ಸಾಕು, ಫುಲ್ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 50,000, 1 ಲಕ್ಷ ಈ ಥರ ಡೌನ್ ಪೇಮೆಂಟ್ ನೀವು ಕೊಟ್ಟರೆ ಸೊ ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಸೊ ನೆಕ್ಸ್ಟು ಸರ್ ರಿಟ್ಜು.
ರಿಟ್ಜು ಇದು 2014 ಮಾಡಲು, ಪೆಟ್ರೋಲ್ ವೇರಿಯಂಟ್ ಇದು, VXI ಇದು.
ಓಕೆ,
ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಆಗಿದೆ ನಿಮಗೆ. ವಿತ್ ಆಲ್ ಸರ್ವಿಸ್ ಕೂಡ ಆಗಿದೆ ನಿಮಗೆ ಇದು. ಜಸ್ಟ್ ನಿಮಗೆ 3 ಲ್ಯಾಕ್ ಮಾಡ್ಕೊಡ್ತೀನಿ ಸರ್ ಇದು.
3 ಲ್ಯಾಕ್ಸ್ಗೆ.
ಹೌದು sir.
Okay, ಹ್ಞೂ ಹ್ಞೂ
challenging price sir ಇದು. ಇಡೀ ಮಾರ್ಕೆಟ್ ಚೆಕ್ ಮಾಡ್ಕೊಂಡ್ ಬರ್ಲಿ, ನಮ್ಮ ಹತ್ರ ನಿಮಗೆ ಲೋ ಪ್ರೈಸ್ ಎಲ್ಲ ನಿಮಗೆ ಇರೋದು ನಿಮಗೆ ಎಲ್ಲ.
ಹ್ಞೂ ಓಕೆ, ಅದು ಕೂಡ 14 ಮಾಡಲ್ ಬೇರೆ ಅಲ್ಲ?
14 ಮಾಡಲ್ ಸರ್.
ಓಕೆ,
2010 ಕೊಡ್ತಾವ್ರೆ ನಿಮಗೆ 3 ಲಕ್ಷಕ್ಕೆ. ನಮ್ಮ ಆಫೀಸಲ್ಲಿ ನಿಮಗೆ, ನಮ್ಮ ಶೋರೂಮಲ್ಲಿ 3 ಲಕ್ಷಕ್ಕೆ 14 ಮಾಡಲ್ ಕೊಡ್ತೀನಿ ಸರ್.
ಓಕೆ, 14 ಮಾಡಲ್ ರಿಟ್ಜು, ಅದು ಕೂಡ 3 ಲಕ್ಷಕ್ಕೆ. All four power window, power steering, AC system ಜೊತೆ ಬರುತ್ತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲು ಕೂಡ ಇರುತ್ತೆ.
ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಎಲ್ಲ ಕೂಡ ಇರ್ತದೆ.
ಓಕೆ, ಈಕೋ ಸ್ಪೋರ್ಟ್ಸು ಸರ್ ಇದು ಸರ್?
ಸರ್, ಈಕೋ ಸ್ಪೋರ್ಟ್ಸ್ ಇದು ಡಿಮ್ಯಾಂಡೆಡ್ ವೆಹಿಕಲ್ ಅಂತ ಹೇಳ್ಬೋದು ನಿಮಗೆ. ಡೀಸೆಲ್ ವೇರಿಯಂಟ್ ಇದು, ಟೈಟಾನಿಯಮ್.
ಹಾಂ ಹಾಂ
ಜಸ್ಟ್ ನಿಮಗೆ 13 ಮಾಡಲು 4,50,000 ನಿಮ್ಮ ಮಾರ್ಕೆಟ್ ಪ್ರಕಾರ ವ್ಯಾಲ್ಯೂ ಇದೆ ನಿಮಗೆ. ನಾವು 3,80,000 ಮಾಡ್ಕೊಡ್ತೀವಿ ಸರ್ ಇದು.
3,80,000 ಈಕೋ ಸ್ಪೋರ್ಟ್ಸು, ಅದು ಕೂಡ diesel, Titanium, alloy wheels, air bag, ABS ಎಲ್ಲನೂ ಕೂಡ ಬರುವಂಥ ಗಾಡಿ.
ಹೌದು, diesel. ಏರ್ ಬ್ಯಾಗ್ ಬರೋಲ್ಲ ನಿಮಗೆ. ವೇರಿಯಂಟ್ ಇದು ನಿಮಗೆ ಟೈಟಾನಿಯಂ ನಾರ್ಮಲ್ ಟೈಟಾನಿಯಂ ಇದು. ಮ್ಯಾಗ್ ವೀಲ್ ಎಲ್ಲ ಬರುತ್ತೆ, ABS ಬರುತ್ತೆ ನಿಮಗೆ.
ಹಾಂ,
ಬ್ರ್ಯಾಂಡ್ ನ್ಯೂ ಟೈರ್ ಎಲ್ಲ ಹಾಕ್ಸವ್ರೆ ನಿಮಗೆ. ಓನ್ಲಿ ಏರ್ ಬ್ಯಾಗ್ ಒಂದು ಬರಲ್ಲ ನಿಮಗೆ.
ಝೆನ್ನು, ಮಾರುತಿ ಸುಜುಕಿಲ ಗನ್ ಅಂತಾನೂ ಕೂಡ ಹೇಳ್ಬೋದು. ತುಂಬಾ ಜನ ಹುಡುಕ್ತಾ ಇರ್ತೀರಾ ಸರ್ ಝೆನ್ ಬೇಕು ಅಂತ. ಸೊ ನೀವು ನೋಡ್ತಾ ಇರ್ಬೋದು,
ಸರ್, ಒಂದು ಲೋ ಪ್ರೈಸ್ ಅಲ್ಲಿ ಕೊಟ್ಬಿಡೋಣ ಸರ್. 1996, FC, insurance ಎಲ್ಲ ರನ್ನಿಂಗ್ ಇದೆ. ಒಂದು 70,000 ಕೊಟ್ಬಿಡೋಣ ಸರ್ ಇದು.
70,000ಕ್ಕೆ ಝೆನ್ನು.
70,000ಕ್ಕೆ ಕೊಟ್ಬಿಡೋಣ ಸರ್ ಇದು.
ಓಕೆ, 70,000 ರುಪೀಸ್ಗೆ ನಿಮಗೆ ಝೆನ್ನು ಕೂಡ ಸಿಗುತ್ತೆ.
ಹೌದು.
ಸೊ ನೋಡಿ, ಯಾರಾದರೂ ಕಡಿಮೆ ಬಜೆಟಲ್ಲಿ ಏನಾದರೂ ವೆಹಿಕಲ್ ಹುಡುಕ್ತಾ ಇದ್ರೆ ಅದು ಕೂಡ ಝೆನ್ನೇ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ. Okay, next sir Omni.
Omni demanded vehicle ಅಂತ ಹೇಳ್ಬೋದು ನಿಮ್ಗೆ. 8 ಸೀಟರ್ ತೊಗೊಂಬಂದಿದ್ದೀನಿ ನಿಮ್ಮ ಪ್ರೇಕ್ಷಕರಿಗೆ.
ಓಕೆ, ಹಾಂ,
ಜಸ್ಟ್ ನಿಮಗೆ 3,10,000 ಮಾಡ್ಕೊಡ್ತೀನಿ ಸರ್ ಇದು. 2018 ಮಾಡಲ್, ಸೆಕೆಂಡ್ ಓನರ್, ಎಲ್ಲ ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮಗೆ.
3,10,000ಗೆ.
3,10,000 ಮಾಡ್ಕೊಡ್ತೀನಿ.
ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಇದು ಅಷ್ಟೇ ಸರ್, 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ನಿಮಗೆ ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ನಿಮಗೆ ಆರಾಮಾಗಿ ಲೋನ್ ಆಗುತ್ತೆ ನಿಮಗೆ.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ ಸೊ ನೀವು ಮಾರುತಿ ಸುಜುಕಿ ಓಮಿನಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇನ್ನೂ ಗಾಡಿಗಳಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು Hyundai Santro K01 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್, ಅದು ಕೂಡ ವೈಟ್ ಕಲರ್ ಗಾಡಿ, ಎಕ್ಸಲೆಂಟ್ ಕಂಡೀಷನ್ ಇದೆ.
ಹೌದು, ಎಕ್ಸಲೆಂಟ್ ಕಂಡೀಷನ್ ಇದೆ ನಿಮಗೆ. ವಿತ್ ಆಯಿಲ್ ಸರ್ವಿಸ್ ಕೂಡ ಆಗಿದೆ ನಿಮಗೆ. Fresh FC, fresh insurance, tyre ಕೂಡ ಹೊಸದಿದೆ ನಿಮಗೆ. ಜಸ್ಟ್ ನಿಮಗೆ 2009 ಮಾಡಲು 1.5 ಲಕ್ಷ ಕೊಡ್ತೀನಿ ಸರ್ ಇದು.
2009 ಮಾಡಲ್ ಸ್ಯಾಂಟ್ರೋ 1.5 ಲಕ್ಷಕ್ಕೆ.
1.5 ಲಕ್ಷ ಕೊಡ್ತೀನಿ ಸರ್.
ಓಕೆ, ಆರಾಮಾಗಿ 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೋಡಿ, ಈ ಗಾಡಿ ಬೇಕಾದ್ರೂ ಕೂಡ ವಿಸಿಟ್ ಮಾಡ್ಬೋದು, ಇಲ್ಲ ಈ ಲೈನಲ್ಲಿ ಇರುವಂಥ ಯಾವುದೇ ಗಾಡಿ ಬೇಕಾದ್ರೂ ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸರ್, ಈಗ ಸ್ವಿಫ್ಟ್ ಅಂದ್ರೆ ಎಲ್ಲರೂ ಕೇಳುವಂಥ ಗಾಡಿ ಸರ್, ಒಳ್ಳೆ ಪ್ರೈಸಲ್ಲಿ ಕೊಡ್ತೀರಾ ಸರ್?
ಹೌದು ಸರ್, ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ, ಚಾಲೆಂಜಿಂಗ್ ಪ್ರೈಸ್ ಕೊಡ್ತೀನಿ, ಬಂಪರ್ ಆಫರ್ ನಿಮ್ಗೆ ಸರ್.
ಹಾಗಾದ್ರೆ ಬಂಪರ್ ಆಫರು, ಆಯುಧ ಪೂಜೆ ದಿನ.
ಹೌದು, ದಸರಾ ಬೇರೆ, ಹೌದು, ಐದು ಪೂಜೆ ದಸರಾ ಬರ್ತಾ ಇದೆ ನಿಮಗೆ.
ಓಕೆ
ಒಳ್ಳೆ ಒಳ್ಳೆ ಗಾಡಿಗಳು ತೊಗೊಂಬಂದಿದ್ದೀವಿ ನಮ್ಮ ವೀಕ್ಷಕರಿಗೆ. ಬನ್ನಿ ಸರ್, ಮಾಡ್ಕೊಡೋಣ.
ಓಕೆ, ಹೇಳಿ ಸರ್ ಈಗ ಸ್ವಿಫ್ಟ್ ಡೀಟೇಲು.
ಸರ್, ಇದು 2014 ಮಾಡಲು, ಸೆಕೆಂಡ್ ಓನರ್, ಎಲ್ಲ ಶೋರೂಮ್ ಮೇಂಟೈನ್ ಆಗಿರೋದು ಗಾಡಿ ವೆಹಿಕಲ್ ಕೊಡ್ತಾ ಇದೀನಿ ನಿಮಗೆ.
ಓಕೆ
ಸರ್, ನಿಮಗೆ ಪ್ರೈಸ್ ಕೋಟ್ ಮಾಡ್ತಾ ಇರೋದು ನಿಮಗೆ 4,60,000 ಕೋಟ್ ಮಾಡಿರೋದು. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಿಮಗೆ 4.30ಗೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, 4,30,000ಕ್ಕೆ VX ಅಂದರೆ petrol mid variant, 90% ಲೋನ್ ಆಗುತ್ತೆ,
loan ಆರಾಮಾಗಿ 90% loan ಆಗುತ್ತೆ ಸರ್ ನಿಮಗೆ. ಆರಾಮಾಗಿ ಮಾಡ್ಕೊಡ್ತೀವಿ. ಸಿಬಿಲ್ ಚೆನ್ನಾಗಿದ್ರೆ ಆರಾಮಾಗಿ ಮಾಡಿ ಇಡೀ ಕರ್ನಾಟಕ ಮಾಡ್ಕೊಡ್ತೀನಿ.
ಆಲ್ ಓವರ್ ಕರ್ನಾಟಕ ಆಗುತ್ತೆ.
ಹೌದು
ನಿಮ್ಗೆ ಇದರಲ್ಲಿ all four power window, power steering, AC system ಜೊತೆ ಬರುತ್ತೆ. ಮೈಲೇಜ್ ಎಲ್ಲ ನೀವು ಆರಾಮಾಗಿ 16-18ವರೆಗೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಡ್ರೈವಿಂಗ್ ಸ್ಟೈಲ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ.
ಹೌದು
ನೀವು ನೋಡ್ತಾ ಇರ್ಬೋದು ಮಾರ್ಕೆಟಲ್ಲಿ ತುಂಬ high demand Maruti Suzuki Ertiga. Ertiga ಇದು ಅಡ್ಡ ಅಂತಲೇ ಹೇಳ್ಬೋದು, ಯಾಕಂದ್ರೆ ನಿಮಗೆ 3 ಗಾಡಿ ಎರ್ಟಿಗಾ ಇರುತ್ತೆ. So one by one detail ತಿಳಿಸ್ಕೊಡ್ತೀವಿ. ಮಾಡಲು ಸರ್ ಇದು?
ಸರ್, 14 ಮಾಡಲು, ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಪೆಟ್ರೋಲ್ ವೇರಿಯಂಟ್ ನಿಮಗೆ VX ಆಗಿದೆ ನಿಮಗೆ. ಜಸ್ಟ್ ನಿಮಗೆ 5 ಲ್ಯಾಕ್ ಕೊಡ್ತೀನಿ ಸರ್ ಇದು.
5 ಲಕ್ಷಕ್ಕೆ.
5 ಲಕ್ಷಕ್ಕೆ ಕೊಡ್ತೀನಿ ನಿಮಗೆ.
ಓಕೆ, 5 ಲಕ್ಷಕ್ಕೆ ನಿಮಗೆ 14 ಮಾಡಲ್ ಎರ್ಟಿಗಾ ಸಿಗುತ್ತೆ. ಇದು ಸರ್?
ಡೀಸೆಲ್ ಬೇಕಾದ್ರೆ ಡೀಸೆಲ್, ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲ್. ಇದು ನೋಡಿ, ಇದು ಡೀಸೆಲ್. ಇದು ನಿಮಗೆ 5 ಲಕ್ಷಕ್ಕೆ ಕೊಡ್ತೀನಿ ಸರ್ ಇದು ನಿಮಗೆ.
ಓಕೆ, 5 ಲಕ್ಷಕ್ಕೆ.
ಹಾಂ, 2014 ಮಾಡಲ್ ನಿಮಗೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಿಮಗೆ, AC portion, 4 power window, diesel variant ನಿಮಗೆ.
ಮಾಡಲ್ ಯಾವ್ದು ಇದು? ಇದು ಡೀಸೆಲ್ ವೇರಿಯಂಟ್, ಇದು ಕೂಡ 5 ಲಕ್ಷಕ್ಕೆ.
ಹೌದು, 5 ಲಕ್ಷ ಕೊಡ್ತೀನಿ ಸರ್.
ಓಕೆ, ಇದು ಸರ್ ಹಾಗಾದ್ರೆ ಸಿಲ್ವರ್ ಕಲರು.
ಇದು 2013 ಮಾಡಲು, ಇದು ಡೀಸೆಲ್ ವೇರಿಯಂಟ್ ನಿಮಗೆ. 90,000 ಹೊಡಿದೆ, ವಿತ್ ಆಯಿಲ್ ಸರ್ವಿಸ್ ಕೂಡ ಆಗಿದೆ ನಿಮಗೆ.
ಓಕೆ,
ಪ್ರತಿಯೊಂದು ನಿಮಗೆ ಸರ್ವಿಸ್ ಕೂಡ ಮೇಜರ್ ಸರ್ವಿಸ್ ತುಂಬಾ ಆಗಿದೆ, ಎಲ್ಲ ಶೋರೂಮ್ ಕಡೆ ಆಗಿರೋದು ನಿಮಗೆ. ಒಂದು 5.5 ಲಕ್ಷ ಕೊಡ್ತೀನಿ ಸರ್ ಇದು, 5 ಲಕ್ಷಕ್ಕೆ.
5.5 ಲಕ್ಷಕ್ಕೆ. ಎಷ್ಟು ಡೌನ್ ಪೇಮೆಂಟ್ ಆಗ್ಬೋದು ಸರ್ ಈ ಮೂರಕ್ಕೆಲ್ಲ?
ಸರ್, ನಿಮಗೆ ಡೌನ್ ಪೇಮೆಂಟ್ ನಿಮಗೆ ಬರೀ ನಿಮಗೆ ಒಂದು 50,000 ತೊಗೊಂಬಂದ್ರೆ ನಿಮಗೆ ಮಾಡ್ಕೊಡ್ತೀನಿ ಸರ್, ಲೋನ್ ಮಾಡ್ಕೊಡ್ತೀನಿ.
50,000 ಡೌನ್ ಪೇಮೆಂಟಲ್ಲಿ.
ಸಿಬಿಲ್ ಚೆನ್ನಾಗಿದ್ರೆ ಆರಾಮಾಗಿ ಮಾಡ್ಕೊಡ್ತೀನಿ ಸರ್ ನಿಮಗೆ 50,000, 1 ಲಕ್ಷ.
ಓಕೆ, ಅದು ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ.
ಹೌದು, ಖಂಡಿತ ಆರಾಮಾಗಿ ಮಾಡ್ಕೊಡ್ತೀನಿ.
ಓಕೆ, ನೆಕ್ಸ್ಟ್ ಸರ್ ನನ್ನ ಫೇವ್ರೇಟ್ ಗಾಡಿ ಸರ್ <laughs> ಪೋಲೋ, ಹೇಳಿ ಸರ್.
ಹೌದಾ? 2011 ಮಾಡಲು ನಿಮಗೆ ಓಡಿರೋದು ನಿಮಗೆ 90,000 ಓಡಿದೆ ನಿಮಗೆ ಇದು.
ಹಾಂ, ಓಕೆ, ಹಾಂ,
ಹೈಲ್ಯಾಂಡ್ ನೋಡ್ತಾ ಇರ್ಬೋದು ನಿಮಗೆ. ಫಿಟ್ಟಿಂಗ್ ನಿಮಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ನಿಮಗೆ ಸಿಸ್ಟಮ್ ಎಲ್ಲ ಇದೆ ನಿಮಗೆ. ಇದಕ್ಕೂ ಲೋನ್ ಮಾಡ್ಕೊಡ್ತೀನಿ ಸರ್ ನಿಮಗೆ.
ಓಕೆ,
ಪ್ರೈವೇಟ್ ಲೋನ್ ಮಾಡ್ತೀವಿ ನಿಮಗೆ. ಲೋಕಲ್ ಅಡ್ರೆಸ್ ಇದೆ, ಇದಕ್ಕೂ ಲೋನ್ ಮಾಡ್ಕೊಡ್ತೀನಿ. 2011 ಹೈಲೈನ್ ನಿಮಗೆ ಪ್ರೈಸ್ ಕೊಟ್ ಮಾಡಿದ್ರು 2,95,000. ನಿಮ್ಗೆ ಇನ್ಸ್ಟಾ ಇದು ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ನಿಮಗೆ 2.75 ಮಾಡ್ಕೊಡ್ತೀನಿ ಸರ್.
275ಗೆ. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಡೀಸೆಲ್ ಸರ್ ಇದು.
ಓಕೆ, ಡೀಸೆಲ್ ಇದು.
ಹೈಲೈನ್ ಇದು, top end
Okay, Highline, air bag, ABS ಎಲ್ಲನೂ ಕೂಡ ಬರುವಂಥ ಗಾಡಿ.
ಎಲ್ಲ ಬರುತ್ತೆ ನಿಮಗೆ.
Okay, next sir WagonR, Maruti Suzuki WagonR.
ಇದು ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು ನಿಮಗೆ. VX top end ನಿಮಗೆ.
ಓಕೆ,
ಎಲ್ಲ ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮಗೆ. 2,60,000 ಕೊಡ್ತೀನಿ ಸರ್ ಇದು.
2,60,000ಕ್ಕೆ.
2,60,000 ಕೊಡ್ತೀನಿ ನಿಮಗೆ.
ಮಾಡಲ್ ಯಾವುದಂದ್ರೆ ಇದು?
2012 ಮಾಡಲ್, ಸೆಕೆಂಡ್ ಓನರ್ ಆಗಿದೆ ನಿಮಗೆ.
12, ಸೆಕೆಂಡ್ ಓನರು.
ಹೌದು.
ಓಕೆ, ಪಕ್ಕದ ಸರ್ ಹಾಗಾದ್ರೆ ಸ್ವಿಫ್ಟು?
Swift 2010 model sir ಅದು.
ಓಕೆ.
2010 ಮಾಡಲು ನಿಮಗೆ FC fresh fresh ಎಲ್ಲ ಫ್ರೆಶ್ ಫ್ರೆಶ್ ಆಗಿದೆ ನಿಮಗೆ.
ಹ್ಞೂ ಹ್ಞೂ
ಜಸ್ಟ್ ನಿಮಗೆ 2,20,000 ಕೊಡ್ತೀನಿ ಸರ್ ಇದು.
2 ಲಕ್ಷದ ಓಕೆ, 2,20,000ಗೆ ಪೆಟ್ರೋಲ್ ವೇರಿಯಂಟು.
20,000 ಕೊಡ್ತೀನಿ. ಪೆಟ್ರೋಲ್ ವೇರಿಯಂಟ್ ಇದು, ಪೆಟ್ರೋಲ್ ವೇರಿಯಂಟ್.
ಓಕೆ, ಆರಾಮಾಗಿ 16+ ಮೈಲೇಜ್ ಬರುತ್ತೆ ಸರ್.
ಆರಾಮಾಗಿ ಆರಾಮಾಗಿ ಬರುತ್ತೆ ಸರ್ ನಿಮಗೆ.
ಓಕೆ, ನೆಕ್ಸ್ಟ್ ಸರ್ ಈ ಸ್ವಿಫ್ಟು ಡೀಸೆಲು.
ಇದು ಡೀಸೆಲ್ ವೇರಿಯಂಟ್ ಸರ್ ಇದು.
ಹಾಂ ಹಾಂ after market mag wheel.
LDI to VD ಆಗಿದೆ ನಿಮಗೆ.
ಹ್ಞೂ
ನಿಮಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಎಲ್ಲ ಇದೆ ನಿಮಗೆ, ಆಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಬರುತ್ತೆ ನಿಮಗೆ.
ಓಕೆ,
ಇದು ನಿಮಗೆ ಒಂದು 275 ಮಾಡ್ಕೊಡ್ತೀನಿ ಸರ್ ಇದು.
275ಗೆ.
275, 10 ಮಾಡಲು.
ಓಕೆ, ನೆಕ್ಸ್ಟ್ ಸರ್ ಇದು ಸ್ಯಾಂಟ್ರೋ ಸರ್, ಎಕ್ಸಲೆಂಟ್ ಕಂಡೀಷನ್ ಇದೆ.
ಹೌದು ಸರ್, ಎಕ್ಸಲೆಂಟ್ ಕಂಡೀಷನ್ ಅಂತಾನೆ ಹೇಳ್ಬೋದು ನಿಮಗೆ. ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮಗೆ. 2008 model, second owner, just ನಿಮಗೆ 75,000 ಓಡಿದೆ ನಿಮಗೆ.
ಹ್ಞೂ ಹ್ಞೂ
ಎಲ್ಲ FC ಕೂಡ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಹ್ಞೂ
ನಿಮಗೆ ಒಂದು 2,65,000 ಮಾಡ್ಕೊಡ್ತೀನಿ ಸರ್. ಸಾರಿ, 165 ಮಾಡ್ಕೊಡ್ತೀನಿ.
265. ಓಕೆ, ನಾನೇ ಹೆದರ್ಕೊಬಿಟ್ಟೆ ಸರ್.
<laughs> 165 ಮಾಡ್ಕೊಡೋಣ ಬನ್ನಿ.
165, 1,65,000ಕ್ಕೆ.
ಹೌದು.
ಓಕೆ, ಅದು ಕೂಡ 2008 ಮಾಡಲು, ಗಾಡಿ ಮಾತ್ರ excellent Condition ಇದೆ.
GLS top end. ಹೌದು, GLS ಇದು.
XO GLS.
ಹೌದು,
ಓಕೆ, ಅದು ಕೂಡ K05 Bangalore state vehicle.
Bangalore registration.
Duster sir ಮಾಡಲು ಸರ್ ಇದು?
ಡಸ್ಟರ್ ಬನ್ನಿ ಸರ್, ನಿಮ್ಗೆ ನಿಮ್ಮ ಚಾನೆಲ್ ಕಡೆಯಿಂದ ನಿಮಗೆ ಒಳ್ಳೆ ಒಂದು ಬಂಪರ್ ಆಫರ್ ಮಾಡ್ಕೊಡೋಣ ಇದು.
ಓಕೆ, ಇದು ಕೂಡ
2012 ಮಾಡಲ್. ಎಷ್ಟು ರೇಟ್ ಎಷ್ಟು ಇಡಬೇಕು ಸರ್ ಇದು ನಿಮ್ಗೆ? ನೀವೇ ನಿಮ್ಮ ಪ್ರಕಾರ ಹೇಳಿ ಸರ್.
12 85ನ 110 ಸರ್?
110 ಸರ್ ಇದು.
ಸರ್ ನಾವು ಹೇಳೋದು ಬೇಡ ಸರ್, ನೀವು ಹೇಳ್ಬಿಡಿ ಸರ್, ಅದೇ ಬೆಸ್ಟು.
ಜಸ್ಟ್ 3.25 ಲಕ್ಷ ಕೊಡ್ತೀನಿ ಸರ್ ಇದು.
3.25 ಲಕ್ಷಕ್ಕೆ ಡಸ್ಟರು.
3.25 ಲಕ್ಷ ಕೊಡ್ತೀನಿ, 110 BHP ಇದು.
ಓಕೆ, 3,25,000ಗೆ ಯಾರಾದರೂ ಡಸ್ಟರ್ ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು, alloy wheels, air bag, ABS, back wiper, defogger ಪ್ರತಿಯೊಂದು ಕೂಡ ಇರುವಂಥ ಗಾಡಿ.
ಟಾಪ್ ಎಂಡ್.
ಮೈಲೇಜಲ್ಲಿ ಆರಾಮಾಗಿ 14-15 ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಆರಾಮಾಗಿ ಬರುತ್ತೆ.
Sir Hyundai i10 sports variant detail sir ಇದು?
ಹೌದು sir, sports variant sir. 2010 ಮಾಡಲು ನಿಮಗೆ ಸೆಕೆಂಡ್ ಓನರ್ ಆಗಿದೆ ನಿಮಗೆ. ಇದು ಶೋರೂಮ್ ಮೇಂಟೈನ್ ಆಗಿರೋದು ವೆಹಿಕಲ್ ನಿಮಗೆ. FC fresh, insurance fresh, ಎಲ್ಲ ಫ್ರೆಶ್ ಫ್ರೆಶ್ ಆಗಿರೋದು ನಿಮಗೆ ಗಾಡಿ. ನಿಮಗೆ 2,30,000 ಕೊಡ್ತೀನಿ ಸರ್ ಇದು.
ಓಕೆ, 2,30,000ಕ್ಕೆ.
2,30,000 ಕೊಡ್ತೀನಿ.
ಓಕೆ, ನಿಮಗೆ ಇದರಲ್ಲಿ all four power window, power steering, AC system, back wiper, defogger ಎಲ್ಲನೂ ಕೂಡ ಬರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ 16+ ಅಂದರೆ 16ಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರಾದರೂ Hyundai i10 ಕಡಿಮೆ ಬಜೆಟಲ್ಲಿ ಹುಡುಕ್ತಾ ಇದ್ದೀನಿ, ನಮಗೆ ಚಿಕ್ಕ ಫ್ಯಾಮಿಲಿ ಸರ್, ಚಿಕ್ಕ ಕಾರ್ ಸಾಕೋರು ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು.
ಹೌದು, ಆಮೇಲೆ ಇದಕ್ಕೂ ಕೂಡ ನಿಮ್ ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಇದು ಕೂಡ ಲೋನ್ ಆಗುತ್ತೆ.
ನಮ್ಮದ್ರಲ್ಲಿ ಇದಕ್ಕೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ, ಪ್ರೈವೇಟ್ ಲೋನ್ ಮಾಡಿಸ್ಕೊಡ್ತೀವಿ. ಬಟ್ ಲೋಕಲ್ ಅಡ್ರೆಸ್ ಇರಬೇಕು, ಸಿಬಿಲ್ ಚೆನ್ನಾಗಿರ್ಬೇಕು.
ಓಕೆ, ಲೋಕಲ್ ಅಡ್ರೆಸ್ ಸಿಬಿಲ್ ಚೆನ್ನಾಗಿರ್ಬೇಕಾಗತ್ತೆ.
ಹೌದು ಹೌದು
ಓಕೆ, ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ಸೊ ಲೋಕಲ್ ಅಡ್ರೆಸ್ ಅಲ್ಲಿ ನಿಮ್ಗೆ ಇದಕ್ಕೂ ಕೂಡ ಲೋನ್ ಸಿಗುತ್ತೆ.
ಸರ್. ಇದು
ಇನ್ನೂ ಎರಡು ಸ್ವಿಫ್ಟ್ ಇರುತ್ತೆ, ಅದು ಕೂಡ ಚಾನ್ಸ್ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳ್ತಿದ್ರೆ ಸರ್ ಹೇಳಿ ಸರ್ ಡೀಟೇಲ್ ಇದು.
ಸರ್ 2010 ಮಾಡಲು, ಬರೀ 2.5 ಲಕ್ಷ ಕೊಟ್ಬಿಡೋಣ ಸರ್ ಇದು.
2010 ಮಾಡಲ್ ಡೀಸೆಲ್ ಅದು ಕೂಡ.
ಹೌದು, ಡೀಸೆಲ್, ಸೆಕೆಂಡ್ ಓನರ್ ಆಗಿದೆ, ಬ್ರ್ಯಾಂಡ್ ನ್ಯೂ ಟೈರ್ ಎಲ್ಲ ಇದೆ, FC fresh ಇದೆ, ಇನ್ಶೂರೆನ್ಸ್ ಫ್ರೆಶ್ ಆಗಿದೆ.
ಹ್ಞೂ
ಈಗ ಬರೀ 2 ಲಕ್ಷ, 2.5 ಲಕ್ಷಕ್ಕೆ ಮಾಡ್ಕೊಡೋಣ ಸರ್ ಇದು.
ಓಕೆ, 2.5 ಲಕ್ಷಕ್ಕೆ ಈ Swift. So next sir Dzire ಡೀಸೆಲ್.
ಇದು ಡಿಸೈರ್ ಸರ್ ಇದು. ಇದು ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. 2014 ಮಾಡಲ್ ಆಗಿದೆ ನಿಮಗೆ, ಎಲ್ಲ ಶೋರೂಮ್ ಮೇಂಟೈನ್ ಆಗಿದೆ ನಿಮಗೆ.
ಹ್ಞೂ ಹ್ಞೂ
ನಿಮಗೆ ಮ್ಯಾಗ್ವಿಲ್ ಬರಲ್ಲ ಇದೆ, ಮ್ಯಾಗ್ವಿಲ್ ಹಾಕೋರ ನಿಮಗೆ, ಬ್ರ್ಯಾಂಡ್ ನ್ಯೂ ಟೈರ್ ಎಲ್ಲ ಇದೆ ನಿಮಗೆ.
ಹ್ಞೂ
ಇದು ಬರೀ 4 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್ ಇದು.
4 ಲಕ್ಷಕ್ಕೆ.
4 ಲಕ್ಷಕ್ಕೆ ಮಾಡ್ಕೊಡ್ತೀನಿ.
ಮಾಡಲ್ ಯಾವುದಂದ್ರೆ ಇದು?
14 ಮಾಡಲ್ ಇದು.
ಓಕೆ, 2014ನೇ ಮಾಡಲು. ಸೊ ಅದು 4 ಲಕ್ಷಕ್ಕೆ ಸ್ವಿಫ್ಟ್ ಡಿಸೈರು BDI ಅಂದರೆ diesel variant.
Diesel variant.
Sir Corolla Altis ಕೂಡ ಇದೆ, ಅದು ಕೂಡ ವೈಟ್ ಕಲರು.
ಹೌದು ಸರ್, ಹೌದು sir.
Detail sir ಇದು?
Sir, 2013 ಮಾಡಲು, ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು ನಿಮಗೆ. ಸೆಕೆಂಡ್ ಓನರ್ ಆಗಿದೆ, ಡೀಸೆಲ್ ವೇರಿಯಂಟ್ ಇದು.
ಹಾಂ ಹಾಂ
ನಿಮಗೆ ಡಿಸೈರ್ ತೊಗೊಳಕ್ ಹೋದ್ರು ನಿಮಗೆ 4.5 ಲಕ್ಷ ಬೇಕು.
ಓಕೆ
ನಾನು ಜಸ್ಟ್ ನಿಮಗೆ 375 ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, 375ಗೆ.
ಹೌದು,
ಓಕೆ, 3,75,000ಕ್ಕೆ ಕೊರೊಲಾ ಆಲ್ಟಿಸ್ ಅದು ಕೂಡ.
ಟಾಪ್ ಎಂಡ್ ಸರ್ ಇದು. AC, power steering, ನಾಲ್ಕು ಪವರ್ ವಿಂಡೋ, dual air bag ಎಲ್ಲ ಬರುತ್ತೆ ನಿಮಗೆ.
Okay sir.